ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಲೋ ಸರ್ ಇದು ಅಡೋನ್ ಗಡಿಕಾಸ್ ಕೊಡಿ ಅಲ್ವಾ ಆಟೋ ಯದೋ ಆಟೋ ಮಾಡೋಣ ಅದು ಚೇಂಜ್ ಮಾಡಬೇಕು ಅಂತ ಸರ್ ನೋಡಿ ಬಾ ಆಟೋದಲ್ಲಿ ಫುಡ್ ಕ್ಯಾಂಟಿನ್ ಆ ಫುಡ್ ಷಿಟ್ ಫುಡ್ ಷಿಟ್ ಫುಡ್ ಕ್ಯಾಂಟಿನ್ ಆ ಗಾಡಿ ಮಾಡೆಲ್ ಏನು ಸರ್ 2009 ಮಾಡೆಲ್ ಅದು ಟೂ ಸ್ಟಾಕ್ ಗಾಡಿ ಅಂತ ಹ್ಮ್ ಹ್ ಆ ಸರ್ ಬಗ್ಗಾಡಿ ಅಂತ ಅದು ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ ಇದೆ ಸರ್ ರನ್ನಿಂಗ್ ಇದೆಯಾ ಗಾಡಿ ಇನ್ಫರೆನ್ಸ್ ಇಲ್ಲ ಸರ್ ಕಟ್ಟಬೇಕು ಇನ್ಫರೆನ್ಸ್ ಆಲ್ಮೋಸ್ಟ್ ನಮ್ಮ ಕಡೆ ಫುಡ್ ಕ್ಯಾಂಟೀನ್ ಅಲ್ಲಿ ಯಾರು ಇನ್ಫರೆನ್ಸ್ ಅದೆಲ್ಲ ಕ್ಲೇಮ್ ಮಾಡ್ಕೊಂಬಂಗಿಲ್ಲ ಅವ್ರಿಗೆ ಅಲ್ಲ ಬೇಕು ಅಂತಂದ್ರೆ ಮಾರ್ಬಹುದು ಸರ್ ನಮ್ಮ ಈ ಕಡೆ ಸರ್ ಇದು ರೆಡಿಮೇಡ್ ತಕೊಂಡ್ರಲ್ಲ ಸರ್ ನಾನು ಮಾರ್ತೀರಾ ಸರ್ ಅದು ನಾವೆಲ್ಲ ಮಾರ್ಚಿರಲ್ಲ ಇದು ನಾವು ಆಂಧ್ರದಲ್ಲಿ ಮಾರ್ಚಿದ್ದು ಇಲ್ಲಿ ಎಲ್ಲಾ ಬೆಂಗಳೂರು ಮತ್ತೆ ಈ ಕಡೆ ಎಲ್ಲಾ ಸ್ವಲ್ಪ ರೇಟ್ ಅಂತ ಇತ್ತಲ್ಲ

ಆಮೇಲೆ ಒಳಗಡೆ ಒಂದು ಸ್ಟೌವ್ ಡಬಲ್ ಸ್ಟೌವ್ ಎಲ್ಲ ಕೆಳಗೆ ಸ್ಟಾ ಸ್ಟಾಂಡ್ ಸ್ಟೌ ಡಬಲ್ ಇನ್ನೊಂದು ಚಿಕ್ಕ ಬರುತ್ತೆ ಅದು ಅದು ಡಬಲ್ ಸ್ಟೌವು ಎಲ್ಲ ಸೇರಿ ಕೊಡ್ತೀರಲ್ಲ ಎಲ್ಲ ಸೆಟ್ ಸರ್ ಪ್ಲೇಟ್ ಇನ್ನು ಏನು ಒಂದಿನ ಸರ್ ಒನ್ ಡೇ ಮಾಡಿ ಅಷ್ಟೇ ಮನೆ ಹತ್ರ ನಾವು ಒನ್ ಡೇ ಮಾಡಿದ್ದು ಎಲ್ಲಿ ಬರ್ತೀವಿ ಲೊಕೇಶನ್ ಇದು ಲೊಕೇಶನ್ ಬಳ್ಳಾರಿ ಸರ್ ಬಳ್ಳಾರಿ ಲೋಕಲ್ ಸರ್ ಲೋಕಲ್ ಸರ್ ಬಳ್ಳಾರಿ ಎಷ್ಟು ರೇಟ್ ಸರ್ ಟು ಟೆನ್ ಸೇರಿ

ಅದಂದ್ರೆ ಹದ್ಮೂರ್ ಸಾವಿರ ರೂಪಾಯಿ ಮತ್ತೆ ಸಪ್ರೇಟ್ ಮಾಡಿರೋದು ಯಾಕಂದ್ರೆ ಅದನ್ನ ಲೆಕ್ಕಿಲ್ಲ ಅಲ್ಲ ಸೇರಿ ಟು ಟೆನ್ ಇಟ್ಟಿದ್ದೀನಿ ಸರ್ ನಮ್ಮ ಕಡೆ ಬಂದ್ರೆ ಆರಾಮಾಗಿ ಸರ್ ಕೊಡ್ತೀನಿ